ನನ್ನೆಲ್ಲ ಆತ್ಮೀಯ ಮಿತ್ರರೇ, ನೀವು ನೋಡ್ತಾ ಇರುವಂಥದ್ದು ಶ್ರೀರಂಗಪಟ್ಟಣ ವೆಲ್ಲೆಸ್ಲಿ ಸೇತುವೆ ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇದೆ. ಒಂದೂವರೆ ಒಂದು ಲಕ್ಷದ ಎಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಂದಿರೋದಕ್ಕೆ ವೆಲ್ಲೆಸ್ಲಿ ಬ್ರಿಡ್ಜೆ ಒಂದು ಕಡ್ಡಿಯ ರೀತಿಯಲ್ಲಿ ಕಾಣ್ತಾ ಇದೆ. ತಡೆಗೋಡೆ ಇದೇನೋ ಅನ್ನೋ ರೀತಿಯಲ್ಲಿ ಕಾಣ್ತಾ ಇರುವಂತಹ ವೆಲ್ಲೆಸ್ಲಿ ಸೇತುವೆ ಅದು.
ಈ ತರ ಎಪ್ಪತ್ತೊಂದಲ್ಲಿ ಬಂದಿತ್ತಾ?
ತೊಂಬತ್ಮೂರಲ್ಲಿ ಬಂದಿತ್ತು ಸರ್. ಆ ಬ್ರಿಡ್ಜ್ನ ದಾಟಿ ಬಂದಿತ್ತು. ಎರಡು ಲಕ್ಷದ ಇಪ್ಪತ್ತು ಸಾವಿರ ಬಿಟ್ಟಿದ್ರು ಅವತ್ತು. ನಾವೀಗಿರುವಂಥದ್ದು ಶ್ರೀರಂಗಪಟ್ಟಣ ಬೆಂಗಳೂರು ಮುಖ್ಯ ರಸ್ತೆ. ನೋಡ್ತಾ ಇರುವಂಥದ್ದು ವೆಲ್ಲೆಸ್ಲಿ ಸೇತುವೆ. ಒಂದು ಲಕ್ಷದ ಎಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಿಟ್ಟಾಗ ಈ ಬ್ರಿಡ್ಜು ಪೂರ್ಣ ಮುಳುಗಡೆ ಆಗುತ್ತೆ. ನೂರಾರು ಜನ ಯಾತ್ರಿಕರು.
ಹೆಚ್ಚು ಕಮ್ಮಿ ಅದು ಇದಾಗ್ಬಿಟ್ಟಿದೆ ನೋಡ್ಗುರು, ಇದು
ನೋಡಿ, ಇದು ಆಪೋಸಿಟ್ ಕಾಣ್ತಾ ನಿಮಿಷಾಂಬ ಹತ್ರ ಕಾಣ್ತಾ ಇರುವಂಥದ್ದು.
ಹತ್ರ ನೀರು. ಅದಕ್ಕೆ ತೋರ್ಸಕ್ಕೆ ಮಾಡಿದೆ ಎಷ್ಟು ನೀರು ಹೋಗ್ತಿದೆ ಅಂತ.
ಇನ್ನು ಇನ್ನು ನೀರಿನ ಪ್ರಮಾಣ ಹೆಚ್ಚಾದ್ರೆ ಬ್ರಿಡ್ಜ್ ಮುಳುಗುವ ಸಾಧ್ಯತೆ ಇರುತ್ತೆ. ಯಾರಿಗೂ ತೊಂದರೆಯಾಗದೆ, ಅಪಾಯದ ಮಟ್ಟ ಮೀರದೆ ನದಿ ಶಾಂತವಾಗಲಿ ಅಂತ ಹೇಳಿ ನಮ್ಮೆಲ್ಲರ ಪ್ರಾರ್ಥನೆ. ಬೋಲೋ ಭಾರತ್ ಮಾತಾ ಕಿ ಜೈ.